ಸಾವು ಯಾವಾಗ ಸಂಭವಿಸುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ ಅಲ್ವಾ? ಆದ್ರೆ ಇದು ಹಳೆಯ ಮಾತಾಯ್ತು. ಈಗ ಎಐ ಯುಗ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಸಾವು ಯಾವಾಗ ಬರುತ್ತೆ ಅಂತ ನಿಖರವಾಗಿ ತಿಳಿದುಕೊಳ್ಳಲು ಸಾಧ್ಯವಿದೆಯಂತೆ. ಅದೇನು ಅಂತ ಮಾಹಿತಿ ನೀಡ್ತೇನೆ, ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡುವ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ, ಇದು ಎಲ್ರಿಗೂ ಗೊತ್ತಿರೋ ವಿಚಾರನೆ. ಆದ್ರೆ ಒಬ್ಬ ಮನುಷ್ಯ ಯಾವಾಗ ಸಾಯ್ತಾನಂತ ಹೇಳೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಕೆಟ್ಟ ಕನಸು ಬೀಳೋದು, ಕೆಟ್ಟ ಘಟನೆಗಳಾದ್ರೆ ಅಪಶಕುನ, ಏನೋ ಗಂಡಾಂತರ ಇದೆ ಅಂತ ಊಹೆ ಮಾಡ್ತಾರೆ. ಆದ್ರೆ ಇನ್ಮುಂದೆ ಒಬ್ಬ ವ್ಯಕ್ತಿ ಯಾವಾಗ ಸಾಯ್ತಾನೆ ಅನ್ನೋ ಸಂಗತಿಯನ್ನ ಪತ್ತೆ ಹಚ್ಚಲಾಗುತ್ತಂತೆ. ಅದಕ್ಕಾಗಿ ಹೊಸ ತಂತ್ರಜ್ಞಾನವೊಂದನ್ನ ಕಂಡುಹಿಡಿಯಲಾಗಿದೆ. ಹೌದು, ಈಗ ಎಲ್ಲೆಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೂ ಚಾಟ್ ಜಿಟಿಪಿಯದ್ದೇ ಸದ್ದು. ಇದರಿಂದ ಎಷ್ಟು ಒಳಿತಿದ್ಯೋ ಅಷ್ಟೇ ಕೆಡುಕು ಇದೆ. ಊಹೆಗೂ ನಿಲುಕದ ತಂತ್ರಜ್ಞಾನ ಈಗಾಗಲೇ ಹಲವು ಬಾರಿ ಅಚ್ಚರಿಗೆ ಕಾರಣವಾಗ್ತಿದೆ. ಇದರ ಜೊತೆಗೆ ಆತಂಕವೂ ಕೂಡ ಹೆಚ್ಚಾಗ್ತಿದೆ. ಎಐ ತಂತ್ರಜ್ಞಾನ ಬಳಸಿ ದಿಗ್ಗಜರ ಸೆಲ್ಫಿ ಫೋಟೋಗಳನ್ನು ಸೃಷ್ಟಿಸಿರೋದು ಈಗಾಗಲೇ ವೈರಲ್ ಆಗ್ತಿದೆ. ಇದೀಗ ಈ ತಂತ್ರಜ್ಞಾನ ಬಳಸಿಕೊಂಡು ಡೆನ್ಮಾರ್ಕ್ನ ತಾಂತ್ರಿಕ ವಿಶ್ವವಿದ್ಯಾಲಯದ ಸಂಶೋಧಕರು ಸಾವಿನ ಮುನ್ಸೂಚಕವೊಂದನ್ನು ಅಭಿವೃದ್ಧಿಪಡಿಸಿದ್ದಾರೆ. Doom Calculator ಎಂಬ ಸಾಧನವೊಂದನ್ನು ಕಂಡುಹಿಡಿದಿದ್ದಾರೆ. ಈ ಸಾಧನದಿಂದ ವ್ಯಕ್ತಿಯ ಜೀವಿತಾವಧಿಯ ಬಗ್ಗೆ ಮಾಹಿತಿ ಪಡೆಯಬಹುದಂತೆ. ಒಬ್ಬ ವ್ಯಕ್ತಿ 4 ವರ್ಷಗಳಲ್ಲಿ ಸಾಯ್ತಾನೋ ಅಥವಾ ನಂತರ ಬದುಕ್ತಾನೋ ಅಂತ 78% ನಿಖರತೆಯ ಮಾಹಿತಿಯನ್ನ ಇದು ನೀಡುತ್ತಂತೆ. ಈ ತಂತ್ರಜ್ಞಾನದ ತಿರುಳು ಲೈಫ್ ಟು ವೆಕ್ ಎಂಬ ಯಂತ್ರ ಕಲಿಕೆ ಟ್ರಾನ್ಸ್ಫಾರ್ಮರ್ ಮಾದರಿಯಲ್ಲಿದೆ. ಚಾಟ್ ಜಿಟಿಪಿ ಅಂತ ಟ್ರಾನ್ಸ್ಫಾರ್ಮರ್ ಮಾದರಿಗಳಂತೆಯೇ ಕಾರ್ಯನಿರ್ವಹಿಸುತ್ತಿರುವ ಲೈಫ್ ಟು ವೆಕ್ ಡೆನ್ಮಾರ್ಕ್ನಲ್ಲಿ 6 ದಶಲಕ್ಷಕ್ಕೂ ಹೆಚ್ಚು ವ್ಯಕ್ತಿಗಳ ಮಾದರಿಯಿಂದ ವಯಸ್ಸು, ಆರೋಗ್ಯ ಸ್ಥಿತಿ, ಶೈಕ್ಷಣಿಕ ಹಿನ್ನೆಲೆ, ಉದ್ಯೋಗ, ಇತಿಹಾಸ, ಆದಾಯ ಮತ್ತು ವಿವಿಧ ಜೀವನದ ಘಟನೆಗಳನ್ನು ಒಳಗೊಂಡ ಡೇಟಾವನ್ನು ವಿಶ್ಲೇಷಿಸಿದೆ. ಡ್ಯಾನಿಶ್ ಸರ್ಕಾರ ಒದಗಿಸಿದ ಈ ಡೇಟಾವು ಆಲ್ಗರಿದಮ್ನ ಆಧಾರವಾಗಿದೆ. ಜೀವನದ ಘಟನೆಗಳ ಅನುಕ್ರಮವನ್ನು ಬಳಸಿ ಮಾನವನ ಜೀವನದ ಬಗ್ಗೆ ಊಹಿಸೋದು ಈ ತಂತ್ರಜ್ಞಾನವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯನ್ನ ಆತನ ಜೀವನದಲ್ಲಿ ಸಂಭವಿಸುವ ಘಟನೆಗಳನ್ನು ಅನುಕ್ರಮವಾಗಿ ಪ್ರತಿನಿಧಿಸುವ ಮೂಲಕ ಮಾನವ ಜೀವನವನ್ನ ವಿಶ್ಲೇಷಿಸಲು ನಾವು ಚಾಟ್ ಜಿಟಿಪಿಯ ತಂತ್ರಜ್ಞಾನ ಬಳಸ್ತೇವೆ ಅಂತ ಡಿಸೆಂಬರ್ 23ರ ಅಧ್ಯಯನದ ಪ್ರಮುಖ ಸಂಶೋಧಕ ಸುನೆ ಲೆಹ್ಮನ್ the New York ಟೈಮ್ಸ್ಗೆ ಮಾಹಿತಿ ನೀಡಿದ್ದಾರೆ. 2008ರಿಂದ 2020ರವರೆಗೆ ವಿವಿಧ ಲಿಂಗ ಮತ್ತು ವಯೋಮಾನದ 6 ಮಿಲಿಯನ್ ಡ್ಯಾನಿಶ್ ಜನಸಂಖ್ಯೆಯ ಮಾಹಿತಿಯನ್ನ ಲೈಫ್ ಟು ವೆಕ್ಗೆ ಅಳವಡಿಸಲಾಗಿತ್ತು. ಈ ವ್ಯಕ್ತಿಗಳ ಪೈಕಿ ಯಾರೆಲ್ಲ ಜನವರಿ 1, 2016ರ ನಂತರ ಕನಿಷ್ಠ 4 ವರ್ಷಗಳ ಕಾಲ ಬದುಕುವ ಸಾಧ್ಯತೆ ಇದೆ ಎಂಬುದನ್ನ ಈ ಎಐ ವ್ಯವಸ್ಥೆ ನಿರ್ಣಯಿಸಿತ್ತು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆವಿಷ್ಕಾರವು ನಿಮ್ಮ ವಯಸ್ಸು, ಆರೋಗ್ಯ, ಅಭ್ಯಾಸಗಳು, ಕುಟುಂಬದ ಇತಿಹಾಸ ಮತ್ತು ಜೀವನ ಶೈಲಿ ಸೇರಿದಂತೆ ವ್ಯಾಪಕ ಶ್ರೇಣಿಯ ಅಂಶಗಳನ್ನು ವಿಶ್ಲೇಷಿಸುತ್ತದೆ. ಅಲ್ಲದೆ ಈ ಉಪಕ್ರಮವು ನಿರ್ದಿಷ್ಟ ವ್ಯಕ್ತಿಯ ಪ್ರೊಫೈಲ್ಗೆ ಅನುಗುಣವಾಗಿ ವೈಯಕ್ತಿಕಗೊಳಿಸಿದ ಸಲಹೆಯನ್ನು ಮತ್ತು ಶಿಫಾರಸುಗಳನ್ನು ನೀಡುತ್ತೆ. ಅಲ್ಲದೆ ನೀವು ಮತ್ತಷ್ಟು ಆರೋಗ್ಯಕರವಾಗಿ ಹೇಗೆ ಬದುಕಬಹುದು ಎಂಬ ಮಾಹಿತಿಯನ್ನು ಕೂಡ ನೀಡುತ್ತೆ ಅಂತ ಸಂಶೋಧಕರು ವಿಶ್ವಾಸದಿಂದ ಹೇಳ್ಕೊಳ್ತಾರೆ. ನಮಸ್ಕಾರ.